ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ತುಲಾ ರಾಶಿಯವರನ್ನು ಯಾವ ಥರ ಇಂಪ್ರೆಸ್ ಮಾಡಬೇಕು, ತುಲಾ ರಾಶಿಯವರು ನಿಮಗೆ ಒಂದು ಕ್ಲೋಸ್ ಅಥವಾ ತುಂಬ ಅಟ್ಯಾಚ್ಡ್ ಆಗಬೇಕಾದ್ರೆ ನೀವು ಅವ್ರ ಜೊತೆ ಯಾವ ಥರ ಇರಬೇಕಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಸಾಮಾನ್ಯವಾಗಿ ನೀವು ತುಲಾ ರಾಶಿಯವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಇವ್ರ ಜೊತೆ ಒಂದು ತುಂಬ ಒಂದು ಸೌಹಾರ್ದಯುತವಾದಂಥ ಒಂದು ಸಂಬಂಧದಲ್ಲಿರಬೇಕು ನೀವು. ಅಂದರೆ ಒಂದು ಸೌದಾರ್ಯ ಸೌಹಾರ್ದಯುತ ಸಂಬಂಧ ಮತ್ತು ಅವ್ರ ಜೊತೆ ಸಂತುಲಿತ ವ್ಯವಹಾರನ ಹೊಂದಿದರೆ ಅದು ಅವರಿಗೆ ಇಂಟ್ರೆ ಇದು ಇಷ್ಟ ಆಗಿ ಅದು ಅವರು ನಿಮ್ಮತ್ತ ಇಂಪ್ರೆಸ್ ಆಗ್ಬೋದು. ಮತ್ತು ಇವರಿಗೆ ಈ ತುಲಾರಾಶಿಯವರಿಗೆ ತುಂಬ ಒಂದು ಓವರು ಇಮೋಷನಲ್ ಆಗಲ್ಲ ಇವರಿಗೆ. ಅಂದರೆ ತುಂಬ ಒಂದು ನೀವು ತುಂಬ ಒಂದು ಭಾವುಕತೆ ಇದ್ದರೆ ಅದು ಇವರಿಗೆ ಆಗಲ್ಲ. ಅಂದರೆ ಭಾವುಕತೆ ಯಾವ ಮಟ್ಟದಲ್ಲಿರಬೇಕು ಅಷ್ಟು ಇರಬೇಕಷ್ಟೇ, ಅದಕ್ಕಿಂತ ಜಾಸ್ತಿ ಇದ್ದರೆ ಇದು ಇವರಿಗೆ ಇಷ್ಟ ಆಗಲ್ಲ ಅಂತ ಹೇಳ್ಬೋದು. ನೀವೇನಾದರೂ ಇವರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ಈ ಒಂದು ವಿಷಯದ ಬಗ್ಗೆ ಗಮನಿಸಬೇಕು. ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ ಇವರಿಗೊಂದು ಸಹಾಯ ಮಾಡುವಂಥ ಒಂದು ಗುಣ ಇರ್ತದೆ ಇವರಿಗೊಂದು. ಮತ್ತು ಬೇರೆಯವರು ಕೂಡ ಬೇರೆಯವರು ನೀವು ಇವರಿಗೆ ಏನಾದರೂ ಇಂಪ್ರೆಸ್ ಆಗಬೇಕಾದ್ರೆ ನೀವೊಂದು ಸಹಾಯ ಮಾಡುವಂಥ ಗುಣವನ್ನು ಹೊಂದಿರಬೇಕಾಗ್ತದೆ. ಯಾಕಂದರೆ ಯಾವುದೇ ವ್ಯಕ್ತಿಗೆ ಒಂದು ಸಹಾಯ ಮಾಡುವಂಥ ಒಂದು ಗುಣ ಇದ್ದರೆ ಇದು ಇವರಿಗೆ ತುಂಬ ಇಷ್ಟ ಆಗ್ತದೆ ಅಂತ ಹೇಳ್ಬೋದು. ಮತ್ತು ಇವರಿಗೆ ಒಂದು ಕೇರಿಂಗ್ ಮಾಡೋದು, ತಮ್ಮ ಬಗ್ಗೆ ಕೇರಿಂಗ್ ಮಾಡೋದು ಮತ್ತು ಬೇರೆಯವರಿಗೆ ಸಹಾಯ ಮಾಡುವಂಥ ಒಂದು ಗುಣ ಇದ್ದರೆ ಅವರು ನಿಮ್ಮತ್ತ ಒಂದು ಆಟೋಮೆಟಿಕ್ಕಾಗಿ ಆಕರ್ಷಿತರಾಗ್ತಾರೆ. ಮತ್ತು ತುಲಾರಾಶಿಯವರು ಹೆಚ್ಚು ಒಂದು ಧೈರ್ಯವನ್ನು ಇಷ್ಟಪಡೋ ಕಾರಣ ಇವರು ಒಬ್ಬ ವ್ಯಕ್ತಿಗೆ ತುಂಬ ಒಂದು ಧೈರ್ಯ ಇದ್ದರೆ, ಧೈರ್ಯ ಮತ್ತು ಜೀವನದಲ್ಲಿ ಒಂದು ಸರಿಯಾಗಿ ಒಂದು ಜೀವನ ನಡೆಸಿ ನಡೆಸಲಿಕ್ಕೆ ಒಂದು ಆ ಥರ ಒಂದು ಧೈರ್ಯ ಇದ್ದರೆ ಅದು ಕೂಡ ಇವರೊಂದು ಇಷ್ಟ ಆಗ್ತಾರೆ. ಮತ್ತು ನಿಮಗೆ ಒಂದು ಅಟ್ರಾಕ್ಷನ್ನು ಅಂದರೆ ನಿಮಗೆ ಒಂದು ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ, ಒಂದು ಆಕರ್ಷಕ ವ್ಯಕ್ತಿತ್ವ ಇದ್ದರೂ ಕೂಡ ಅದು ಅದು ಕೂಡ ಆಕರ್ಷಕ ವ್ಯಕ್ತಿತ್ವಕ್ಕೆ ತುಂಬ ಬೇಗ ಆಕರ್ಷಿತರಾಗ್ತಾರೆ ಇವರು ತುಲಾರಾಶಿಯವರು. ಈ ಕಾರಣ ನಿಮಗೆ ಒಂದು ತುಂಬ ಒಂದು ಅಟ್ರಾಕ್ಟಿವ್ ನೇಚರನ್ನು ಹೊಂದಿರೋದು ತುಂಬ ಮುಖ್ಯ ಆಗ್ತದೆ. ಮತ್ತು ಇವ್ರ ಜೊತೆ ತುಂಬ ಒಂದು ಕ್ಲೇ ಕ್ಲೋಸ್ ಕ್ಲೋಸ್ ಆಗಿ ತುಂಬ ಒಂದು ಆಪ್ತತೆಯಿಂದ ಇದ್ದರೆ ಇವರಿಗೆ ತುಂಬ ಖುಷಿ ಕೊಡ್ತದೆ. ತುಂಬ ಫ್ರೆಂಡ್ಲಿಯಿಂದ ತುಂಬ ಆಪ್ತತೆಯಿಂದ ಇದ್ದರೆ, ಆಪ್ತತೆಯಿಂದ ಇದ್ದು ಇವ್ರ ಜೊತೆ ಸಹಕರಿಸಿಕೊಂಡು ಹೋದರೆ ಇದು ಅವರಿಗೆ ಒಂದು ತುಂಬ ಒಂದು ಖುಷಿ ಕೊಡ್ತದೆ ಅಂತ ಹೇಳ್ಬೋದು. ನೀವು ಇವರಿಗೆ ತುಂಬ ಒಂದು ಕ್ಲೋಸು ಕ್ಲೋಸ್ ಫ್ರೆಂಡ್ಲಿ ನೇಚರ್ ಆಗಿದ್ದರೆ ಇವರಿಗೆ ನಿಮಗೆ ನಿಮ್ಮತ್ತ ಇವರು ಆಟೋಮೆಟಿಕ್ಕಾಗಿ ಆಕರ್ಷಿತರಾಗ್ತಾರೆ. ಇದು ತುಲಾರಾಶಿಯವರನ್ನು ನೀವು ಇಂಪ್ರೆಸ್ ಮಾಡೋದು ಹೇಗೆ ಅನ್ನೋದರ ಬಗ್ಗೆ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.